Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಅಂಗಡಿಗೆ ಹೋಗಕ್ಕೆ ಅಂತ ರೆಡಿಯಾಗಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಉಮಾ ಕರ್ದು, ವೇದ ನಿಂಗೆ ನೆನ್ನೆ ಹೇಳಿರೋದೆಲ್ಲ ನೆನ್ಪಿದೆ ಅಲ್ವಾ ಅಂತ ಉಮಾ ಹೇಳ್ತಾರೆ. ಏನಮ್ಮ ವಿಷಯ ಅಂತ ವೇದ ಕೇಳ್ತಾಳೆ. ವಿಶ್ವ ಸರ್ ಹತ್ರ ಮಾತಾಡಿ ಬರ್ತೀನಂತ ಹೇಳ್ದಲ್ಲೇ ಅಂತ ಉಮಾ ಹೇಳ್ತಾರೆ. ಅವ್ರ ಫೋನ್ ರಿಸೀವ್ ಮಾಡ್ಲಿಲ್ಲಲ್ಲಮ್ಮ ಅಂತ ವೇದ ಹೇಳ್ತಾಳೆ. ವೇದ ಸ್ಟೇಷನ್ಗೆ ಹೋಗಿ ಮಾತಾಡ್ತೀನಂತ ಹೇಳ್ದಲ್ಲ, ಯಾಕ್ ವೇದ ಹುಷಾರಿಲ್ವಾ ನಿಂಗೆ ಅಂತ ಉಮಾ ಕೇಳ್ತಾರೆ. ದೇಹಕ್ಕಲ್ಲಮ್ಮ, ಮನ್ಸಿಗೆ ಹುಷಾರಿಲ್ಲ ಅಂತ ವೇದ ಹೇಳ್ತಾಳೆ. ನಂಗೆ ಅರ್ಥ ಆಗುತ್ತಮ್ಮ, ನಿನ್ನೆ ಆ ಘಟನೆ ನಡಿಬಾರ್ದಾಗಿತ್ತು. ಹಂಗಂತ ಕೊರ್ಕೊಂಡ್ ಕೂರೋದ್ರಿಂದ ಏನು ಪ್ರಯೋಜನ ಇಲ್ಲ. ಜೀವನ ಅನ್ನೋದು ಮುಂದುವರಿಲೇಬೇಕಲ್ವಾ? ಆ ರೌಡಿ ನಮ್ ಜೀವನಕ್ ಬಂದ್ಬಿಟ್ಟು ಎಲ್ಲಾನು ಹಾಳ್ ಮಾಡ್ಬಿಟ್ಟಿದಾನೆ. ಆದ್ರೆ ದೇವ್ರ್ ನೋಡು, ಒಬ್ಬ ಕೆಟ್ಟವನನ್ನು ತೋರ್ಸ್ಬಿಟ್ಟ, ಹಾಗೇನೆ ಒಳ್ಳೆಯವನನ್ನು ತೋರ್ಸ್ಕೊಟ್ಟ. ವಿಶ್ವ ಅವರು ತುಂಬಾನೇ ಒಳ್ಳೆಯವರು, ಅವ್ರ ಮನ್ಸ್ನ ನೋಯಿಸ್ಬಾರ್ದು. ನೀನು ಅಂಗಡಿಗೆ ಹೋಗ್ತಾ ಹಾಗೇನೆ ಸ್ಟೇಷನ್ಗೆ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ಬಿಡು ಮಗ್ಳೆ, ಇದನ್ನ ನಾವೇ ಸರಿ ಮಾಡ್ಬೇಕು. ಹಾಗೇನೆ ಇನ್ಯಾವತ್ತೂನು ಆ ರೌಡಿ ವಿಕ್ರಮನ್ ಸವಾಸ ಮಾತ್ರ ಮಾಡ್ಬೇಡ, ಅರ್ಥ ಆಯ್ತಾ ನಿಂಗೆ? ಸರಿ ಆಯ್ತು, ನೀನ್ ಹೋಗ್ಬಿಡ್ಬಾ ಅಂತ ಉಮಾ ಹೇಳಿ ಒಳಗಡೆ ಹೋಗ್ತಾರೆ. ಅಲ್ಲ, ನನ್ ಮನ್ಸಿಗ್ ಮಾತ್ರ ಯಾಕ್ ವಿಕ್ರಮ್ ಒಳ್ಳೆಯವನಂತಾನೆ ಅನ್ನಿಸ್ತಾ ಇದೆ? ಇಲ್ಲ ಅಮ್ಮ ಹೇಳ್ದಂಗೆ ಇವ್ನ್ ಕೆಟ್ಟವನೇ ಇರ್ಬೋದಾ? ಈ ಗೊಂದಲಗಳಿಗೆಲ್ಲ ನೀನೇ ಉತ್ತರ ಕೊಡ್ಬೇಕು ದೇವ್ರೆ ಅಂತೇಳಿ ವೇದ ಅಂಗಡಿಗೆ ಹೋಗ್ತಾಳೆ. ನೆಕ್ಸ್ಟ್ ನಲ್ಲಿ ವಿಶ್ವ ಕಾನ್ಸ್ಟೇಬಲ್ಗೆ ಫೋನ್ ಮಾಡ್ತಾನೆ. ನಮಸ್ಕಾರ ಸರ್, ಏನ್ ಸಮಾಚಾರ ಅಂತ ಕಾನ್ಸ್ಟೇಬಲ್ ಕೇಳ್ತಾರೆ. ನಾನ್ ಇವತ್ತು ಸ್ಟೇಷನ್ ಬರ್ತಾ ಇಲ್ಲ, ಯಾಕೋ ಮೈಗೆ ಆರಾಮಿಲ್ಲ. ಆಮೇಲೆ ಒಂದ್ ವಿಷಯ, ನಮ್ಮಿಬ್ರಲ್ಲೇ ಇರ್ಬೇಕು, ಯಾರಿಗೂ ಗೊತ್ತಾಗ್ಬಾರ್ದು. ವೇದ ಅನ್ನೋ ಹುಡ್ಗಿ ನನ್ನ ನುಡಿಕೊಂಡು ಸ್ಟೇಷನ್ ಬರ್ತಾಳೆ. ಅವಳು ನಾನ್ ಬಂದಿಲ್ವಾ ಅಂತ ಏನಾದ್ರು ಕೇಳಿದ್ರೆ ಮನ್ಸಿಗೆ ಜ್ವರ ಬಂದಿದೆ ಅಂತ ಹೇಳಿ ಅಂತ ವಿಶ್ವ ಹೇಳ್ತಾನೆ. ಏನ್ ಹೇಳ್ತಿದ್ದೀರಾ ಸರ್ ಮನ್ಸಿಗ ಅಂತ ಕಾನ್ಸ್ಟೇಬಲ್ ಕೇಳ್ತಾರೆ. ಹೇಳ್ದಷ್ಟ್ ಕೇಳ್ರಿ, ಅಷ್ಟಕ್ಕೆ ಅವರು ವಾಪಸ್ ಹೋಗಲ್ಲ. ನಮ್ಮ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ನೀವು ಕ್ಲಿಯರ್ ಆಗಿ ನಮ್ಮ ಮನೆ ಅಡ್ರೆಸ್ ಕೊಡ್ಬೇಕು. ಅವರು ಬಂದೋದ್ಮೇಲೆ ನಂಗೆ ಕಾಲ್ ಮಾಡಿ ಹೇಳಿ ಅಂತ ವಿಶ್ವ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅಲ್ಲಿಗೆ ಶಕುಂತಲಾ ಕಾಫಿ ತಗೊಂಡ್ ಬಂದು, ಏನ್ ಯಜಮಾನ್ರು ಸ್ಟೇಷನ್ ಹೋಗಲ್ವಾ ಇವತ್ತು ಅಂತ ಕೇಳ್ತಾರೆ. ಅಮ್ಮ ಅದು ಇವತ್ತು ವರ್ಕ್ ಫ್ರಮ್ ಹೋಮ್ ಅಂತ ವಿಶ್ವ ಹೇಳ್ತಾನೆ. ಹೌದಾ, ನಿಮ್ ಕೆಲ್ಸದಲ್ಲೂ ವರ್ಕ್ ಫ್ರಮ್ ಹೋಮ್ ಇದೆಯಾ ಅಂತ ಶಕುಂತಲಾ ಕೇಳ್ತಾರೆ. ಹೌದಮ್ಮ, ಒಬ್ರು ಅಪರಾಧಿನ ಹಿಡಿಬೇಕು, ಅವ್ರನ್ನ ನನ್ ಹೃದಯ ಅನ್ನೋ ಸೆಲ್ ಒಳಗಡೆ ಶಾಶ್ವತವಾಗಿ ಅರೆಸ್ಟ್ ಮಾಡಿ ಇಟ್ಕೋಬೇಕು ಅಂತ ವಿಶ್ವ ಹೇಳ್ತಾನೆ. ಹೌದಾ, ವೇದ ಅನ್ನೋ ಅಪರಾಧಿ ಅಲ್ವಾ, ವಿಷಯ ಅಷ್ಟೇನಾ, ಬೇರೆ ಏನಾದ್ರೂ ಇದೆಯಾ ಅಂತ ಶಕುಂತಲಾ ಕೇಳ್ತಾರೆ. ಏನು ಇಲ್ಲಮ್ಮ, ಆಮೇಲೆ ನಿನ್ ಮುದ್ದಾದ್ ಮಗಳಿಗೆ ಹೇಳು, ಹಾಲ್ನಲ್ಲಿ ಬುಕ್ಕುನ ಬಟ್ಟೆನೆಲ್ಲ ಹರಡಿರ್ಬೇಡ ಅಂತ, ವೇದ ಬರ್ತಿದ್ದಾರೆ ಅಂತ ವಿಶ್ವ ಹೇಳ್ತಾನೆ. ಓಹೋ, ಅಪರಾಧಿ ಮನೆಗೆ ಬರ್ತಾ ಇದಾರಾ, ಮೆನು ಏನ್ ಬೇಕು ಅಂತ ಶಕುಂತಲಾ ಕೇಳ್ತಾರೆ. ಅಮ್ಮ ನಿನ್ ತರಕಾರಿ ತಂದಿಟ್ರೆ ಅಡ್ಗೆ ಇವತ್ತು ನಾನೇ ಮಾಡ್ತೀನಿ ಅಂತ ವಿಶ್ವ ಹೇಳ್ತಾನೆ. ಎಲ್ಲಾ ಗಂಡಸರು ಹೀಗೆ ಕಣೋ, ಕಾಕಿ ಹಾಕಿದ್ರೆ ಕಿಕ್ಕು ಅಂತಿದ್ದೆ, ಈಗ ನೋಡಿದ್ರೆ ಹುಡ್ಗಿಗೋಸ್ಕರ ಕುಕ್ಕೆ ಆಗ್ತಾ ಇದೆಯಲ್ಲೋ ಅಂತ ಹೇಳಿ ಶಕುಂತಲಾ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ನಲ್ಲಿ ವಿಕ್ರಮ್ ಐಶುಗೆ ಎಳ್ನೀರ್ ಕೊಡ್ಸಿರ್ತಾನೆ. Thanks ಅಣ್ಣ ಅಂತ ಐಶು ಹೇಳ್ತಾಳೆ. ಅಣ್ಣ ಅಂತ ಹೇಳಿದ್ಯಾ ತಾನೆ, ಆಮೇಲೆ no thanks no sorry okay. ಅಂದಾಗೆ ನೀನ್ ಯಾಕೆ ಒಬ್ಬೊಬ್ಳೆ ಓಡಾಡೋದು, ಮನೇಲಿ ಅಣ್ಣ ತಮ್ಮಂದ್ರ ಯಾರು ಇಲ್ವಾ ಅಂತ ವಿಕ್ರಮ್ ಕೇಳ್ತಾನೆ. ಇದಾನೆ, ಆದ್ರೆ ಪ್ರಯೋಜನ ಇಲ್ಲ ಅಂತ ಐಶು ಕೇಳ್ತಾಳೆ. ಪ್ರಯೋಜನ ಇಲ್ವಾ, ಯಾಕೆ ಹ್ಯಾಂಡಿಕ್ಯಾಪ್ಟಾ ಅಂತ ವಿಕ್ರಮ್ ಹೇಳ್ತಾನೆ. ಕೈ ಕಾಲೆಲ್ಲ ನೆಟ್ಟಿಗೆ ಇದೆ, ಮನ್ಸೇ ಹ್ಯಾಂಡಿಕ್ಯಾಪ್ ಅಂತ ಐಶು ಹೇಳ್ತಾಳೆ. ಅವನನ್ನ ನನ್ನ ಹತ್ರ ಕರ್ಕೊಂಡ್ ಬಾ, ಆಪರೇಷನ್ ಮಾಡಿ ಸರಿ ಮಾಡ್ತೇನಾಯ್ತಾ. ನೋಡು, ಅವತ್ತೇನೋ ಕೆಟ್ಟೋಗಿರೋ ಬೈಕ್ ಜೊತೆ ನಡ್ದಾಡ್ತಾ ಇದ್ದೆ, ಇವಾಗ ಕೆಟ್ಟೋಗಿರೋ ಸಾಮಾನ್ ಜೊತೆ ಓಡಾಡ್ತಾ ಇದೀಯಾ, ಎಲ್ಲಾ ಕಡೆ ಒಬ್ಬೊಬ್ಳೆ ಹೋಗ್ಬೇಡ, ಹಾಗೇನಾದ್ರೂ ಎಮರ್ಜೆನ್ಸಿ ಇದ್ರೆ ನನ್ನ ನಂಬರ್ ನಿನ್ನ ಹತ್ರ ಇದೆ ಅಲ್ವಾ, ಫೋನ್ ಮಾಡು ಅಂತ ವಿಕ್ರಮ್ ಹೇಳ್ತಾನೆ. ಹೌದಾ, ನಾನೆಲ್ಲೋ ಇರ್ತೀನಿ, ನೀವೆಲ್ಲೋ ಇರ್ತೀರಾ, ನಾನ್ ಕರೆದಿದ ತಕ್ಷಣ ಬಂದ್ಬಿಡ್ತೀರಾ ಅಂತ ವೈಶು ಕೇಳ್ತಾಳೆ. ನಾನೇ ಇರ್ಬೇಕಂತ ಇಲ್ವಾ, ನನ್ನ ಹೆಸರು ಒಂದಿದ್ರೆ ಸಾಕು ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟು ದೊಡ್ಡ ಹೆಸ್ರಾ ನಿಮ್ದು ಅಂತ ವೈಶು ಹೇಳ್ತಾಳೆ. ವಿಕ್ರಮ್ ಏನು ಮಾತಾಡ್ದೆ ನಗ್ತಾ ಇರ್ತಾನೆ. ಆಕ್ಚುಲಿ ನಿಮ್ಮನ್ನ ನೋಡಿದಾಗ ನಾನು ಹಾಗೆ ಅನ್ಕೊಂಡಿದ್ದೆ, ಆದ್ರೆ ನೀವು ನಾನ್ ಅನ್ಕೊಂಡಂಗಲ್ಲ ಬಿಡಿ, ನೀವು ತುಂಬಾ ಕೆಟ್ಟವ್ರು, ರೌಡಿ ಅಂತೆಲ್ಲ ನಾನು ಅನ್ಕೊಂಡಿದ್ದೆ, ಆದ್ರೆ ನೀವು ಒಳ್ಳೆಯವರು ಅಂತ ವೈಶು ಹೇಳ್ತಾಳೆ. ಸ್ವಲ್ಪ ಕರೆಕ್ಷನ್ ಮಾಡು ಆಯ್ತಾ, ನಾನು ಒಳ್ಳೆಯವನಲ್ಲ, ತುಂಬಾನೇ ಕೆಟ್ಟವನು ಅಂತ ವಿಕ್ರಮ್ ಹೇಳ್ತಾನೆ. ಆದ್ರೆ ಕೆಟ್ಟವರು ನಿಮ್ ತರ ಇರಲ್ವಲ್ಲ, ಕೆಟ್ಟವ್ರಂದ್ರೆ ಊರಲ್ಲೆಲ್ರು ಅವ್ರನ್ನ ನೋಡಿ ನಮಸ್ಕಾರ ಮಾಡ್ತಾರೆ ಅಂತ ವೈಶು ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿ ಹೋಗೋರೆಲ್ಲ ವಿಕ್ರಮ್ಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ರೌಡಿಗಳಿಂದ ರೌಡಿಗಳಿರ್ತಾರೆ ಅಂತ ವೈಶು ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಬಾಲ ಮತ್ತೆ ಮುನ್ನ ಇಬ್ರು ಓಡ್ ಬಂದು ವಿಕ್ರಮಿಂದ ನಿಂತ್ಕೊಂತಾರೆ. ಅದಾದ್ಮೇಲೆ ಅವ್ರು ದುಡ್ಡು ಕೊಟ್ರೆ ಯಾರು ತಗೊಳಲ್ಲ ಅಂತ ವೈಶು ಹೇಳ್ತಾಳೆ. ವಿಕ್ರಮ್ ಬಾಲನ ಹತ್ರ ದುಡ್ಡಿಸ್ಕೊಂಡು ಎಳ್ನೀರ್ ಮಾರೋನು ಕೊಡಕ್ ಹೋಗ್ತಾನೆ. ನಿಮ್ಮ ಹತ್ರ ನಾವು ದುಡ್ಡು ತಗೊಳ್ಳೋದ ಸರ್, ಬೇಡ ನಮ್ಗೆ ಅಂತ ಎಳ್ನೀರ್ ಮಾರೋನ್ ಹೇಳ್ತಾನೆ. ಒಳ್ಳೆತನ ಅನ್ಕೊಳ್ಳಿ, ತಗೊಳ್ಳಿ ಅಂತ ವಿಕ್ರಮ್ ಕೊಡ್ತಾನೆ. ಅವಾಗ ಎಳ್ನೀರ್ ಮಾರೋನ್ ಇಸ್ಕೊಂತಾನೆ ದುಡ್ಡು. ಅಲ್ಲಮ್ಮ, ಬೈಕಿಂದ ಅಷ್ಟ್ ಜೋರಾಗಿ ಓಡೋಗ್ತಾ ಇದ್ದಲ್ಲ, ಕಾಲ್ಗೇನಾದ್ರೂ ಪೆಟ್ಟಾಗಿಲ್ಲ ತಾನೆ ಅಂತ ವಿಕ್ರಮ್ ಕೇಳ್ತಾನೆ. ಇಲ್ಲ ಅಣ್ಣ, I am fine. Actually ಇದು ಅಮ್ಮ ಕೊಡ್ಸಿದ್ ಗಾಡಿ, ನಾನ್ PUC ಅಲ್ಲಿ ರಾಂಕ್ ಬಂದಾಗ ಈ ಗಾಡಿ ಮೇಲೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿನೇ ಇದೆ, ಇದನ್ನ ಕಾಪಾಡಿದಕ್ಕೆ ಡಬಲ್ thanks ನಿಮ್ಗೆ. ನಿಮಗ್ ಗೊತ್ತಾ, ನಮ್ಮಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ ನನ್ನ ನಾಲ್ಗೆಲಿ ಮಚ್ಚೆ ಇದೆ, ನಾನು ಹೇಳಿದ್ದೆಲ್ಲ ಸತ್ಯ ಆಗುತ್ತೆ ಅಂತ. ಸೊ ನಾನ್ ಹೇಳ್ತಿದೀನಿ, ನಿಮ್ಮ ಅಮ್ಮ ನಿಮಗ್ ಕೊಟ್ಟಿರೋ ಯಾವ್ದೇ ವಸ್ತು ನಿಮ್ ಜೊತೆ ಲೈಫ್ ಲಾಂಗ್ ಇರ್ಲಿ ಅಂತ ಅಂತ ವೈಶು ಹೇಳ್ತಾಳೆ. ನೀನ್ ಹೇಳಿದ್ದೆಲ್ಲ ಆಗುತ್ತಾ? ಹಾಗಿದ್ರೆ ಲೈಫ್ ಲಾಂಗ್ ಅಮ್ಮ ನನ್ ಜೊತೆನೆ ಇರ್ಬೇಕಂತ ಹೇಳು ಅಂತ ವಿಕ್ರಮ್ ಕೇಳ್ತಾನೆ. ನಿಮ್ಮ ಅಮ್ಮ ನಿಮ್ ಜೊತೆನೆ ಲೈಫ್ ಲಾಂಗ್ ಇರ್ಲಿ ಅಂತ ವೈಶು ಹೇಳ್ತಾಳೆ. ಅದನ್ನ ಕೇಳಿದ್ದೆ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ಯಾವ ಜನ್ಮದಲ್ಲಿ ಅಣ್ಣ ತಂಗಿ ಆಗಿದ್ವೋ ಏನೋ, ನಿಮ್ ನೋಡ್ತಾ ಇದ್ರೆ ನಂಗೆ ಅಣ್ಣ ಅಂತಾನೆ ಅನ್ಸುತ್ತೆ. ಫ್ರೀ ಇದ್ದಾಗ ಮನೆಗ್ ಬನ್ನಿ ಆಯ್ತಾ, ನಮ್ಮ ಅಮ್ಮನ್ ಕೈ ತುತ್ತಿಂದ್ರೆ ಅವ್ರನ್ನ ನೀವು ಅಮ್ಮ ಅಂತ ಕರಿತೀರಾ ಅಂತ ವೈಶು ಹೇಳ್ತಾಳೆ. ಸರಿ ಅಮ್ಮ ಆಯ್ತು, ನಾವು ಹೊರಡ್ತೀವಿ, ನೀನ್ ಆರಾಮಾಗಿ ಮನೆಗ್ ಹೋಗು, ಲೇಟ್ ಆಯ್ತು ಅಂತೇಳಿ ಅಲ್ಲಿ ಬಿದ್ದಿರೋ ಹೆಲ್ಮೆಟ್ ತೆಗ್ದು, ನೋಡಮ್ಮ ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟ್ ಅಂತೇಳಿ ವೈಶು ತಲೆಗೆ ಹೆಲ್ಮೆಟ್ ಹಾಕಿ ಅಲ್ಲಿಂದ ಕಳಿಸ್ತಾನೆ ವಿಕ್ರಮ್. ಅವ್ರ ಅಮ್ಮನ್ ಕೈಯಲ್ಲಿ ಕೈ ತುತ್ತಿಂದ್ರೆ ನಮ್ಮಮ್ಮ ನೆನ್ಪಾಗ್ತಾರಂತೆ, ಕೈ ಕೊಟ್ಟ ಅಮ್ಮನಿಗೂ ಕೈ ತುತ್ಕೊಡೋ ಅಮ್ಮನಿಗೂ ವ್ಯತ್ಯಾಸ ಉಂಟು ಅಂತ ಮುನ್ನ ಹೇಳ್ತಿರ್ತಾನೆ. ಮೆಲ್ಲಿಗೆ ಹೇಳ, ಅಣ್ಣ ಕೇಳಿಸ್ಕೊಂಡ್ರೆ ಬೈತಾನೆ, ಅಣ್ಣ ನಡಿ ಟೈಮ್ ಆಯ್ತು ಅಂತೇಳಿ ವಿಕ್ರಮ್ ಕರ್ಕೊಂಡು ಎಲ್ರು ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ನಲ್ಲಿ ಪ್ರಣಿ ಕಾಲೇಜ್ ಮುಗಿಸಿ ಮನೆಗ್ ಬರ್ತಾ ಇರ್ತಾನೆ. ಅವನಿಗೆ ಸಡನ್ ಆಗಿ ಬೆಕ್ಕಡಿಕೆ ಸ್ಟಾರ್ಟ್ ಆಗುತ್ತೆ, ನೀರ್ ಕುಡಿಬೇಕನ್ಸ. ಅಲ್ಲೇ ಪಕ್ಕದಲ್ಲಿರೋ ಅಂಗಡಿಗೆ ಹೋಗಿ ನೀರ್ ತಗೊಂತಾನೆ. ಅವ್ನ್ ಇನ್ನೇನು ಬಾಟಲ್ ಓಪನ್ ಮಾಡಿ ನೀರ್ ಕುಡಿಬೇಕಷ್ಟ್ರಲ್ಲಿ ರೌಡಿಗಳು ಬಂದು ಅಡ್ಡ ಹಿಡಿತಾರೆ. ಬ್ರದರ್, ವಾಟರ್ ಬಾಟಲ್ ಕೊಡಿ, ನಿಮಗ್ ಬೇಕಿದ್ರೆ ಅಲ್ಲಿ ಅಂಗಡಿಯಲ್ಲಿ ಹೋಗಿ ತಗೊಳ್ಳಿ, ನಂಗೆ ಬಿಕ್ಲಿಗೆ ಬರ್ತಾ ಉಂಟು, ಕೊಡಿ ಅಣ್ಣ ಅಂತ ಪ್ರಣಿ ಕೇಳ್ತಾನೆ. ನಮ್ಗೂನು ಇದೇ ಬಾಟಲ್ ಬೇಕು, ಎಂತಕ್ಕೆ ಅಂದ್ರೆ ನೀನು ವಿಕ್ರಮ್ ಮಚ್ಚ ಅಲ್ವಾ, ನಿಮ್ಮ ಅಕ್ಕ ಸಾಂಬಾರಾದ್ರೆ ಅವನು ಒಗ್ಗರಣೆ ಅಂತೆ ಅಂತ ರೌಡಿ ಹೇಳ್ತಾನೆ. ಇವನು ಎಣ್ಣೆ ಆದ್ರೆ ಅವಳು ನೆಶೆ ಅಂತೆ, ಇಬ್ರು ತುಂಬಾನೇ ಕ್ಲೋಸ್ ಅಂತೆ ಅಂತ ಹೇಳಿ ಕೆಟ್ಟ ಕೆಟ್ಟದಾಗ್ ಮಾತಾಡ್ತಾ ಇರ್ತಾರೆ ವೇದ ವಿಕ್ರಮ್ ಸಂಬಂಧದ ಬಗ್ಗೆ. ಏ ಎಂತದ ಬಾಯಿಗ್ ಬಂದಾಗ ಮಾತಾಡ್ತಾ ಇರೋದು, ನನ್ನ ಅಕ್ಕ ಹಾಗಲ್ಲ ಆಯ್ತಾ, ಹಾಗೇನೆ ವಿಕ್ರಮಣ ಕೂಡ. ನೀವ್ ಈ ತರ ಎಲ್ಲ ಮಾತಾಡ್ತಾ ಇರೋದು ವಿಕ್ರಮಣ್ಣನಿಗೆ ಗೊತ್ತಾದ್ರೆ ಅವ್ನ್ ಎಂತ ಮಾಡ್ತಾನಂತ ಗೊತ್ತುಂಟಾ ನಿಮ್ಗೆ ಅಂತ ಪ್ರಣಿ ಹೇಳ್ತಾನೆ. ಏ ಎಂತ ಆಗ್ತದೆ ಎಂತ ಆಗ್ತದೆ ಅಂತ ಹೇಳು ಅಂತ ಹೇಳಿ ಪ್ರಣಿ ಕುತ್ಕೆ ಹಿಡ್ದು ಅವಾಜ್ ಆಗ್ತಾ ಇರ್ತಾರೆ. ಅವ್ನ್ಗೆ ಎಂತ ಆದ್ರೂ ಗೊತ್ತಾದ್ರೆ ನಿಮ್ಗಳ ಕೈ ಕಾಲ್ ಮುರಿದಾಕ್ತಾನೆ ಅಂತ ಪ್ರಣಿ ಹೇಳ್ತಾನೆ. ಹೌದಾ, ನಮ್ ಕೈ ಕಾಲ್ನೇ ಮುರಿತಾನ? ಇವತ್ತು ನಿನ್ ಕೈ ಕಾಲ್ನ ಮುರಿದು ಆ ವಿಕ್ರಮ್ಗೆ ಕಳಿಸ್ತೀನಿ ನಾನು, ಅವನು ಅದನ್ನ ಕೈಯಲ್ಲಿ ಇಟ್ಕೊಂಡು ನನ್ ಬಳಿ ಬರ್ಲಿ ಅಂತ ರೌಡಿ ಹೇಳ್ತಾ ಇರ್ತಾನೆ. ಆ ರೌಡಿ ಕೈಯಿಂದ ತಪ್ಪಿಸ್ಕೊಂಡು ಪ್ರಣಿ ಓಡಕ್ ಸ್ಟಾರ್ಟ್ ಮಾಡ್ತಾನೆ. ಓಡ್ತಾ ಓಡ್ತಾ ವಿಕ್ರಮ್ ಜೀಪ್ಗೆ ಅಡ್ಡ ಬರ್ತಾನೆ. ಏ ಎಂತದ ರನ್ನಿಂಗ್ ರೇಸ್ ಮಾಡ್ತಾ ಇದ್ದೀರಾ ಅಂತ ಮುನ್ನ ಕೇಳ್ತಾನೆ. ಅವರು ನನ್ನನ್ನ ಹಿಡಿಲಿಕ್ ಬರ್ತಾ ಇದಾರೆ ಅಂತ ಪ್ರಣಿ ಹೇಳ್ತಾನೆ. ಎಂತದ ಹಿಡಿಲಿಕ್ಕ ಹೊಡಿಲಿಕ್ಕ ಅಂತ ಬಾಲ ಕೇಳ್ತಾನೆ. ಅವರು ಹೊಡಿಲಿಕ್ ಬರ್ತಾ ಇದಾರೆ, ಅವರು ನನ್ನ ಅಕ್ಕ ಮತ್ತೆ ವಿಕ್ರಮ್ ಸರ್ ಬಗ್ಗೆ ಕತೆ ಕಟ್ಟಿ ಏನೇನೋ ಹೇಳ್ತಾ ಇದಾರೆ ಅಂತ ಪ್ರಣಿ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡಿದ್ದೆ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಜೀಪಿಂದ ಕೆಳಗಡೆ ಎಳಿತಾನೆ. ಏಯ್ ಬಂದ ನೋಡ ವಿಕ್ರಮ, ಓಯ್ ವಿಕ್ರಮ್, ಪೊಲೀಸ್ನವರು ತುಂಬಾನೇ ಡ್ರಿಲ್ ಮಾಡ್ತಾ ಇದಾರ, ಕನ್ಸಲ್ಲೂ ಮರೆಯಂಗಿಲ್ಲ, ಸಾವಂತ್ರೆ ಹೆಸ್ರನ್ನ ವೇದ ಬಳಿ ಇದ್ರೂನು ನಮ್ಮ ಯಜಮಾನ್ರೆ ನೆನ್ಪಾಗ್ತಾವ್ರ ನಿಮ್ಗೆ ಅಂತ ರೌಡಿಗಳು ಹೇಳ್ತಾ ಇರ್ತಾರ. ಅದನ್ನ ಕೇಳಿ ವಿಕ್ರಮ್ಗೆ ಇವರೆಲ್ಲ ಸಾವಂತ್ರೆ ಕಡೆಯವ್ರು ಅಂತ ಅರ್ಥ ಆಗುತ್ತೆ. ಎಂತ ಕಣ್ಮುಚ್ಚಿ ಕನ್ಸ್ ಕಾಣ್ತಾ ಇರೋದಾ, ಕನ್ಸಿಂದ ಹೇಗ್ ಎಬ್ಬಿಸ್ಬೇಕಂತ ನಮಗ್ ಚಂದ ಗೊತ್ತು ಅಂತೇಳಿ ವಾಟರ್ ಬಾಟಲ್ ಇರೋ ನೀರ್ ತೆಗ್ದು ವಿಕ್ರಮ್ ಮುಖ ಕೆರಚ್ತಾರೆ. ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಅವ್ರನ್ನೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತಾ ಇರ್ತಾನೆ. ಹೊಡಿತಾ ಹೊಡಿತಾ ರೌಡಿಗಳೆಲ್ಲ ವೇದ ಅಂಗಡಿಗೆ ನುಗ್ಬಿಡ್ತಾರೆ. ನೆಕ್ಸ್ಟ್ ನಲ್ಲಿ ನಾವು ತುಂಬಾ ಆಸೆ ಪಟ್ಬಿಟ್ವಿ, ಅತಿ ಆಸೆ ಗತಿಗೇಡು ಅಂತಾರಲ್ಲ ಹಾಗಾಯ್ತು ನೋಡಿ ಅಂತ ಉಮಾ ಹೇಳ್ತಾರೆ. ಆಸೆ ಅಲ್ಲ ಉಮಾ, ಅದೊಂದು ಭರವಸೆ ಆಗಿತ್ತು. ಆ ರೌಡಿ ಬಂದು ಎಲ್ಲಾನು ಹಾಳ್ ಮಾಡ್ಬಿಟ್ಟ, ಪಾಪ ವಿಶ್ವ ಅವರು ಎಷ್ಟ್ ನೊಂದ್ಕೊಂಡ್ರೋ ಏನೋ ಅಂತ ಜಯಣ್ಣ ಹೇಳ್ತಿರ್ತಾರೆ. ಅವ್ರನ್ನ ಕರ್ಸಿ ನಾವು ತಪ್ಪು ಮಾಡ್ಬಿಟ್ವಿ, ಒಂದ್ಸಲ ಯೋಚನೆ ಮಾಡ್ಬೇಕಾಗಿತ್ ನಾವು ಅಂತ ಉಮಾ ಹೇಳ್ತಾರೆ. ಈಗ ಪಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ, ಆದ್ರೆ ನಮ್ ಪಾಲ್ಗೆ ಎಲ್ಲಾನು ಕೆಟ್ಟದಕ್ಕೆ ಆಗ್ತಾ ಇದೆ ಅಂತ ಜಯಣ್ಣ ಹೇಳ್ತಾರೆ. ಹಾಗಾದ್ರೆ ವೇದ ವಿಶ್ವ ಸ್ನೇಹ ಇವತ್ತೇ ಕೊನೆನಾ, ಅವ್ರು ನಮ್ಮನ್ನ ಕ್ಷಮಿಸೋದೇ ಇಲ್ವಾ ಅಂತ ಉಮಾ ಹೇಳ್ತಾರೆ. ಗೊತ್ತಿಲ್ಲ, ಫೋನೇ ತೆಗಿತಾ ಇಲ್ಲ ಅಂದ್ರೆ ಏನಂತ ಹೇಳುದು ಅಂತ ಜಯಣ್ಣ ಕೇಳ್ತಾರೆ. ಇವತ್ತು ಬೇಸರ ಆಗಿದೆ, ನಾಳೆ ಮಾತಾಡ್ತೀನಂತ ನೆನ್ನೆ ರಾತ್ರಿ ಹೇಳಿದ್ರಲ್ಲ ಅಂತ ಉಮಾ ಹೇಳ್ತಾರೆ. ಈಗ ನಮ್ ಕಣ್ಮುಂದೆ ಇರೋದು ಅದೊಂದೇ ಬೆಳಕು, ದೇವ್ರ ಹತ್ರ ಕೇಳ್ಕೊಳ್ಳೋಣ, ಆ ಬೆಳಕಾದ್ರೂ ನಮ್ ವೇದ ಜೀವನನ ಬೆಳಗ್ಲಿ ಅಂತ ಅಂತ ಜಯಣ್ಣ ಹೇಳ್ತಿರ್ತಾರೆ. ವೇದ ರೌಡಿಗಳೆಲ್ಲ ಒಳಗಡೆ ನುಗ್ಗಿದ್ ನೋಡಿ ಯಾರು ನೀವೆಲ್ಲ ಏನ್ ಮಾಡ್ತಿದೀರ ಅಂತ ಕೂಗ್ತಾ ಇರ್ತಾಳ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಕೂಡ ಎಂಟ್ರಿ ಕೊಡ್ತಾನೆ. ವಿಕ್ರಮ್ನ ನೋಡಿದ್ದೆ ವೇದಾಗೆ ತುಂಬಾನೇ ಶಾಕ್ ಆಗುತ್ತೆ. ಬಾಲ ಮತ್ತೆ ಮುನ್ನ ಇಬ್ರು ಹಣ ಬೇಡ ಹಣ ಬಿಟ್ಬಿಡೋಣ ಅಂತ ಹೇಳ್ತಾ ಇದ್ರು. ವಿಕ್ರಮ್ ತುಂಬಾನೇ ಕೋಪದಲ್ಲಿ ಇರ್ತಾನೆ. ಅಂಗಡಿಯಲ್ಲಿರೋ ಬಟ್ಟೆಗಳೆಲ್ಲ ಫುಲ್ ಚೆಲ್ಲಾಪಿಲಿ ಆಗ್ಬಿಡುತ್ತೆ. ಕಸ್ಟಮರ್ ಎಲ್ಲ ಎದ್ರಕೊಂಡು ಓಡೋಗ್ಬಿಡ್ತಾರ ಅಲ್ಲಿಂದ. ಅಣ್ಣ ಒಂದ್ ನಿಮಿಷ ನಮ್ ಮಾತ್ ಕೇಳು, ನಾವ್ ಎಲ್ಲಿಗ್ ಬಂದಿದೀವಂತ ಒಂದ್ಸಲ ನೋಡು ಅಂತ ಮುನ್ನ ಹೇಳ್ತಾನೆ. ಆಗ ವಿಕ್ರಮ್ಗೆ ರಿಯಲೈಸ್ ಆಗಿ ಸುತ್ತ ನೋಡುವಾಗ ಅದು ವೇದ ಅಂಗಡಿ ಆಗಿರುತ್ತೆ. ವೇದ ಅಲ್ಲಿಂದ ಓಡ್ ಬಂದು, ಅಣ್ಣ ಪ್ಲೀಸ್ ಬನ್ನಿ ಅಣ್ಣ, ಇಲ್ಲಿ ನಾನು 20% ಡಿಸ್ಕೌಂಟ್ ಹಾಕಿದೀನಿ, ಬನ್ನಿ ಅಣ್ಣ, ಇಲ್ಲಿ ಎಲ್ಲ ಹರಾಜ್ಗೆ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಚಲಾಪಿಲಿ ಮಾಡ್ಬಿಟ್ಟಿದ್ದಾರೆ, ನಿಮ್ಗೆಲ್ಲ ನಾನು ಫ್ರೀನೇ ಕೊಟ್ಬಿಡ್ತೀನಿ ಬನ್ನಿ ಅಂತೇಳಿ ವೇದ ಕಸ್ಟಮರ್ ಕರಿತಾ ಇರ್ತಾಳೆ. ಯಾರು ಬರೋದಿಲ್ಲ. ವೇದಾಗೆ ತುಂಬಾನೇ ಬೇಜಾರಾಗಿ ವಿಕ್ರಮ್ ಹತ್ರ ಬಂದು, ಯಾಕೋ ಈ ತರ ಎಲ್ಲ ಮಾಡ್ತಾ ಇದೀಯಾ, ಅದ್ ಯಾವ ಜನ್ಮದಲ್ಲಿ ನಾನು ಏನ್ ಪಾಪ ಮಾಡಿದೆ ಅಂತ ಈ ಜನ್ಮದಲ್ಲಿ ನಂಗೆ ಇಷ್ಟು ಕಾಟ ಕೊಡ್ತಾ ಇದೀಯಾ ಅಂತ ವೇದ ಹೇಳ್ತಿರ್ತಾಳೆ. ವೇದ ಅವ್ರೆ ನನ್ ಮಾತ್ ಕೇಳಿ ಅಂತ ಬಾಲ ಹೇಳಕ್ ಬರ್ತಾನೆ. ಏ ಮುಚ್ಚು ಬಾಯಿ, ನಾನ್ ಯಾಕೆ ನಿನ್ ಮಾತ್ ಕೇಳ್ಬೇಕು, ನಾನ್ ಮಾತಾಡ್ತಾ ಇರೋದು ಇಲ್ಲಿ ನಿಂತಿದ್ದಾನಲ್ಲ ನಿಮ್ ಗ್ಯಾಂಗ್ ಲೀಡರ್ ಅವನ್ ಜೊತೆ. ನೋಡ್ರೋ ನೋಡಿ ಎಷ್ಟು ಫಜೀತಿ ಮಾಡಿ ಇಟ್ಟಿದ್ದೀರಾ ಅಂತ, ಇರೋ ಬರೋ ಕಸ್ಟಮರ್ಸ್ ನೆಲ್ಲ ಓಡಿಸ್ಬಿಟ್ರಲ್ಲ, ಮತ್ತೆ ಬರ್ತಾರ ಅವ್ರು, ಈ ಅಂಗಡಿಗೆ ಬಂದ್ರೆ ಸಾಕು ಬರೀ ಗಲಾಟೆ ಅಂತ ಎಲ್ಲಾ ಕಡೆ ಪ್ರಚಾರ ಮಾಡ್ತಾರೆ. ನನ್ ದುಡಿ ಮೇಲೆ ಇದೇ ಅಂಗಡಿಯಲ್ಲಿ ಇರೋದು ಕಣೋ, ನಮ್ ಪಪ್ಪನ ಔಷಧಿ, ನನ್ ತಮ್ಮನ್ ಭವಿಷ್ಯ, ನಮ್ಮನೆ ದಿನ್ಸಿ ಎಲ್ಲಾನು ಇಲ್ಲೇ ಇರೋದು. ಯಾಕೋ ನನ್ ಹೊಟ್ಟೆಗೆ ಹೊಡಿತಾ ಇದೀಯಾ, ಯಾಕೆ ಹೊಡಿತಾ ಇದೀಯಾ ಅಂತ ಹೇಳು. ಅಲ್ಲ ನೀನು ಗೊತ್ತಿದ್ದು ಮಾಡ್ತಾ ಇದೀಯಾ, ಇಲ್ಲ ಗೊತ್ತಿಲ್ದೆ ಮಾಡ್ತಾ ಇದೀಯಾ, ಇಲ್ಲ ನಿನ್ನೆ ನಾನಾಗೆಲ್ಲ ಬೈದ್ನಲ್ಲ ಆ ದ್ವೇಷಕ್ಕೆ ಈ ತರ ಆಡ್ತಾ ಇದೀಯಾ, ನೋಡು ನಿಂಗೆ ನನ್ ಮೇಲ್ ಕೋಪ ತಾನೆ, ನನ್ ಕೆನ್ನೆ ಹೊಡೆದ್ಬಿಡು ಪ್ಲೀಸ್, ನನ್ ಕೆನ್ನೆ ಹೊಡೆದ್ಬಿಡು. ನೀನ್ ಸ್ನೇಹ ಮಾಡಿದಕ್ಕೆ ಇದೇನ ಉಡುಗೊರೆ ನೀನ್ ಕೊಡ್ತಾ ಇರೋದು? ದಿನಾ ಬೆಳಿಗ್ಗೆ ಆದ್ರೆ ರಾತ್ರಿವರೆಗೂ ಈ ದಿನಾನ ಹೇಗ್ ಕಳಿಯೋದಂತ ಯೋಚನೆ ಮಾಡ್ತೀನಿ ನಾನು. ಒಬ್ರು ಕಸ್ಟಮರ್ಗೆ 10 ಜೊತೆ ಬಟ್ಟೆ ತೋರಿಸ್ಬೇಕು, ಅವ್ರು ಓಕೆ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ ಮತ್ತೆ ಎಲ್ಲಾನು ಮಡ್ಚಿಡ್ಬೇಕು, ದಿನ ಇಡೀ ನಿಂತ್ಕೋಬೇಕು ನಾನು. ನಿನ್ನೆ ತಾನೇ ಎಲ್ಲಾ ಬಟ್ಟೆಗೂ 20% ಡಿಸ್ಕೌಂಟ್ ಹಾಕಿದ್ದೆ, ಯಾಕ್ ಗೊತ್ತಾ, ನಿನ್ ಬಾಡ್ಗೆ ಕೇಳ್ತೀಯಲ್ಲಪ್ಪ, ಅಷ್ಟು ಸಂಪಾದನೆ ಇಲ್ಲ ಆಗ್ತಾ ಇಲ್ಲ. ಒಂದೊಂದ್ ಹೊತ್ತು ಊಟ ಬಿಡ್ತಾ ಇದೀನಿ ನಾನು. ಎಲ್ರು ಹಸಿವೆ ದೊಡ್ಡ ಶತ್ರು ಅಂತ ಹೇಳ್ತಾರೆ, ಆದ್ರೆ ನೀನೇ ನಂಗೆ ದೊಡ್ಡ ಶತ್ರು ಕಣೋ, ನೀನೇ ದೊಡ್ಡ ಶತ್ರು ನನ್ಗೆ ಅಂತ ವೇದ ಹೇಳಿದೆ. ವಿಕ್ರಮ್ಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕೆಟ್ಟ ಜನರನ್ನ ದುಡ್ಡು ಕೊಟ್ಟಾದ್ರೂ ದೂರ ಇಡಿ ಅಂತ ಹೇಳ್ತಾರೆ, ಆದ್ರೆ ನಿನ್ಗೆ ಬೆಲೆ ಕೊಟ್ಟು ಫ್ರೆಂಡ್ಶಿಪ್ ಮಾಡ್ಕೊಂಡೆ ನಾನು, ಅದಕ್ಕೆ ನೀನ್ ಈ ತರ ಎಲ್ಲ ಮಾಡ್ತಾ ಇದೆಯಲ್ಲ ನನ್ಗೆ. ಹಾವು ಪ್ರೀತಿಯಿಂದ ಕಚ್ಚಿದ್ರು ಮೈಗೆ ವಿಷನೇ ತಾಕೋದಂತೆ, ನೀನು ಹಾಗೇನೆ. ನಿನ್ ಕೈ ಮುಗಿತೀನಿ ಕಣೋ, ಬೇಕಿದ್ರೆ ನಿನ್ ಕಾಲ್ಗೆ ಬಿದ್ದು ಬಿಡ್ತೀನಿ ನಾನು, ದಯವಿಟ್ಟು ಈ ತರ ಎಲ್ಲ ನನಗ್ ಮಾಡ್ಬೇಡ ಅಂತ ವೇದ ಹೇಳ್ತಾ ಇರ್ತಾಳೆ. ವಿಕ್ರಮ್ಗೆ ತುಂಬಾನೇ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.